ರಾಷ್ಟ್ರೀಯ ಜೇನು ಮಂಡಳಿ ಹಾಗೂ ತೋಟಗಾರಿಕಾ ಇಲಾಖೆ ವತಿಯಿಂದ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿಂದು ಹಮ್ಮಿಕೊಂಡಿದ್ದ ಎರಡು ದಿನಗಳ ವೈಜ್ಞಾನಿಕ ಜೇನು ಬೇಸಾಯ ಕುರಿತ ಕಾರ್ಯಾಗಾರಕ್ಕೆ ಶಾಸಕ ಶಿವರಾಮ್ ಹೆಬ್ಬಾರ್ ಚಾಲನೆ ನೀಡಿದರು. ಈ ವೇಳೆ ಜೇನು ಕೃಷಿ ಕುರಿತ ಕೈಪಿಡಿ ಬಿಡುಗಡೆ ಮಾಡಲಾಯಿತು. ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಡಿಪಿ ಸತೀಶ್, ರೈತ ಉತ್ಪಾದಕ ಕಂಪನಿಯ ಸುಬ್ರಹ್ಮಣ್ಯ ಗಾಂವ್ಕರ್, ತೋಟಗಾರಿಕೆ ಇಲಾಖೆಯ ಸತೀಶ್ ಹೆಗ್ಗಡೆ, ಕೃಷಿ ವಿಶ್ವವಿದ್ಯಾಲಯದ ಡಾ ರೂಪಾ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೋರಿದ್ದಾರೆ. ಅವರಿಗೂ ಸಹ ನಾವು ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರ್ತೇವೆ. ಇಂದಿನ ಕಾರ್ಯಕ್ರಮ.
ಮತ್ತೆ ಅಲ್ಲಿ ಹುಳಗಳು ನೋಡಿ ಏನ್ ಕರಿತೀರೋ ಅದನ್ನ ಸಂಪೂರ್ಣವಾಗಿ ಕತ್ತರಿಸ್ಬಿಟ್ಟು ನೀವು ಜೇನು
ಬಳಿಕ ಶಿವರಾಮ್ ಹೆಬ್ಬಾರ್, ವೈಜ್ಞಾನಿಕ ಪದ್ಧತಿಯಲ್ಲಿ ಅಡಿಕೆಯಂತಹ ಬೆಳೆಯನ್ನು ಎಲ್ಲೆಡೆಯೂ ಬೆಳೆಯಲಾಗುತ್ತಿದೆ. ರೈತರು ಸುಲಭ ಬೆಳೆಗೆ ಮಾರು ಹೋಗಿದ್ದಾರೆ. ಆರ್ಥಿಕವಾಗಿ ಗಟ್ಟಿಯಾಗುವ ಬೆಳೆಗಳನ್ನು ಅಳವಡಿಸಿಕೊಂಡಿಲ್ಲ. ರೈತರು ತಮ್ಮ ಕೃಷಿಯಲ್ಲಿ ಜೇನಿನ ಪರ್ಯಾಯ ಬೆಳೆಯನ್ನು ಬೆಳೆದು ಆರ್ಥಿಕವಾಗಿ ಲಾಭ ಮಾಡಿಕೊಳ್ಳಬೇಕಿದೆ. ಇಂತಹ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕಾಗಿದೆ ಎಂದರು.
ಶೃಂಗಾರದ ಮೇಲೆ ದುಡ್ಡು ಸಿಗ್ತಕ್ಕಂಥ ಮತ್ತು ಯಾವ ಬೆಳೆಯೂ ದೇಶದಲ್ಲಿಲ್ಲ. ನೀವು ನಮ್ಮ ಮೇಲೆ ಬೆಳೀತಕ್ಕಂಥ ಗೋಧಿ ನೋಡಿ, ರಾಗಿ ನೋಡಿ, ಮೆಣಸು ನೋಡಿ, ಕಬ್ಬು ನೋಡಿ, ಬೇಕಾದ್ದನ್ನು ನೋಡಿ, ಮುಂದಿನ ವರ್ಷ ಪೀಕಿಗೆ ದುಡ್ಡು ಸಿಗ್ತಕ್ಕಂಥದ್ದು ಮತ್ತೆ ಯಾವುದಕ್ಕೂ ಇಲ್ಲ.
ಡಿಪಿ ಸತೀಶ್ ಜೇನು ಸಾಕಣೆ ಕುರಿತಂತೆ ಮಾಹಿತಿ ನೀಡಿ, ಪರಕೀಯ ಪರಾಗಸ್ಪರ್ಶ ಆಗುವ ಬೆಳೆಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಪರಾಗಸ್ಪರ್ಶ ಜೇನಿನಿಂದಲೇ ಆಗಲಿದೆ. ಪರಾಗಸ್ಪರ್ಶದಿಂದಾಗುವ ಕೊರತೆಯಿಂದ ಸುಮಾರು ಆರು ಸಾವಿರ ಕೋಟಿ ರೂಪಾಯಿಯಷ್ಟು ಬೆಳೆ ಹಾನಿಯಾಗುತ್ತಿದ್ದು, ಅದನ್ನು ತಡೆಯುವಲ್ಲಿ ಜೇನು ಮಹತ್ವದ ಪಾತ್ರ ವಹಿಸುತ್ತಿದೆ ಎಂದರು.
ಜೇನು ಪೆಟ್ಟಿಗೆಯನ್ನು ನಿರ್ವಹಣೆ ಮಾಡೋದ್ರಿಂದ ಶೇಕಡ ಎರಡರಿಂದ ಶೇಕಡ ಮೂವತ್ತ್ಮೂರು ಸಾವಿರದ ನೂರ ಎಪ್ಪತ್ತರಷ್ಟು ಇಳುವರಿ ಹೆಚ್ಚಾಗಿದೆ ಬೇರೆ ಬೇರೆ ಬೆಳೆಗಳಲ್ಲಿ.
ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಕೆಟಿ ವಿಜಯಕುಮಾರ್, ಜೇನು ಕೃಷಿ ಮಾಡುವ ಸಮಯದಲ್ಲಿ ಜೇನು ಮತ್ತು ಅವುಗಳ ಜೀವನ ಕ್ರಮದ ಬಗ್ಗೆ ತಿಳಿದುಕೊಂಡರೆ ಜೇನು ಕೃಷಿ ಸುಲಭವಾಗಲಿದೆ. ಜೇನಿನಲ್ಲಿಯೂ ಬೇರೆ ಬೇರೆ ಪ್ರಭೇದಗಳಿವೆ, ಅದರ ಬಗ್ಗೆಯೂ ತಿಳಿದುಕೊಂಡು ವಾತಾವರಣಕ್ಕೆ ತಕ್ಕಂತೆ ಕೃಷಿ ಮಾಡಬೇಕಾಗಿದೆ ಎಂದು ಹೇಳಿದರು.
ಅಂತ ಹೇಳಿದ್ರೆ ತಗೊಂಡ್ ಕಡ್ಡಿ ಜೇನು ಹಾಕಿರ್ತಾರೆ ಒಳಗಡೆ ಇದರಲ್ಲಿ. ಸೊ ಪೆಟ್ಟಿಗೆ ಒಳಗೆ ತಗೊಂಡು ಕಡ್ಡಿ ಜೇನು ಕೋಲ್ ಜೇನು ಹಾಕಿರ್ತಾರೆ. ಸೊ ಯಾಕೆಂದ್ರೆ ಎಲ್ಲ ಜೇನು ಒಂದೇ ಅಲ್ವಾ ಸರ್ ಅಂತ ಹೇಳ್ತಾರೆ. ಸೊ ಎಲ್ಲ ಜೇನು ಒಂದೇ ಅಲ್ಲ, ಸೊ ಅದ್ರಲ್ಲಿ ಬೇರೆ ಬೇರೆ ಪ್ರಭೇದಗಳಿದ್ದಾವೆ. ಅದಕ್ಕೆ ನಾವು ಮೊದಲನೇದಾಗಿ ಅವನ್ನೆಲ್ಲ ತಿಳ್ಕೊಬೇಕಾಗುತ್ತೆ.
ದೂರದರ್ಶನದೊಂದಿಗೆ ತಿಮ್ಮಣ್ಣ ಭಟ್, ಐದಾರು ವರ್ಷಗಳಿಂದ ತೋಟಗಾರಿಕಾ ಇಲಾಖೆಯ ಸಹಾಯಧನದಲ್ಲಿ ಜೇನು ಸಾಕಣೆ ಮಾಡುತ್ತಿದ್ದು, ಇದರಿಂದ ಆರ್ಥಿಕವಾಗಿ ಲಾಭವಾಗಿದೆ. ಜೇನು ಸಾಕಾಣಿಕೆಗೆ ಸರ್ಕಾರ ಇನ್ನಷ್ಟು ಪ್ರೋತ್ಸಾಹ ನೀಡಬೇಕು ಎಂದು ತಿಳಿಸಿದರು.
ನಾನು ಪಡೆದುಕೊಂಡಿದ್ದೇನೆ. ಇದರಿಂದ ನನಗೆ ಭಾಳ ಅನುಕೂಲ ಆಗಿದೆ. ನಾನೊಬ್ಬ ಕೃಷಿಕ, ಸಾಮಾನ್ಯ ಕೃಷಿಕ. ಈ ಜೇನು ಸಾಕಾಣಿಕೆಯಿಂದ ನಮ್ಮ ಮನೆಗೆ ಬೇಕಾಗ್ತಕ್ಕಂಥ, ನಮಗೆ ಉಪಯೋಗ ಬೇಕಾಗ್ತಕ್ಕಂಥ ತುಪ್ಪವನ್ನು ನಾನು ತಯಾರಿ ನಾನೇ ಸ್ವತಃ ತಯಾರಿ ಮಾಡಿಕೊಂಡಿದ್ದೇನೆ.
ಮತ್ತೊಬ್ಬ ಕೃಷಿಕ ಎನ್ಐ ಕುಮಾರ್ ಕಳೆದ ಸಾಲಿನಲ್ಲಿ ತೋಟಗಾರಿಕಾ ಇಲಾಖೆ ವತಿಯಿಂದ ಹತ್ತು ಜೇನು ಪೆಟ್ಟಿಗೆಗಳನ್ನು ಪಡೆದು ಅದರಿಂದ ಸಾಕಷ್ಟು ಲಾಭ ಮಾಡಿಕೊಳ್ಳಲಾಗಿದೆ. ಸರ್ಕಾರದ ಇಂತಹ ಯೋಜನೆಗಳು ಜೇನುಕೃಷಿಕರಿಗೆ ಅನುಕೂಲವಾಗಲಿದೆ ಎಂದರು.
ಸಬ್ಸಿಡಿ ರೂಪದಲ್ಲಿ ಒಂದು ಹತ್ತು ಜೇನು ಮತ್ತೆ ಪುನಃ ತಗೊಂಡೆ. ಹಂಗೆ ಹಾಕ್ಕೊಂಡು ನಮಗೆ ಇದರಿಂದ ಒಳ್ಳೆ ತುಪ್ಪನೂ ಸಿಗ್ತಾಯಿದ್ದು, ಮತ್ತು ಇಲ್ಲಿ ಮಾರ್ಕೆಟಿಂಗು ವ್ಯವಸ್ಥೆ ಇದ್ದು.